Jai Jawan Jai Kisan Kannada YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಮತ್ತೊಂದು ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರನ್ನು ಮಾರಾಟಕ್ಕೆ ತಂದಿದ್ದೇವೆ. ಈ ಟ್ರ್ಯಾಕ್ಟರ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸ ವ್ಯಕ್ತಿಯಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಕಳಿಸುವಂತಹ ಎಲ್ಲ ಸೆಕೆಂಡ್ ಹ್ಯಾಂಡ್ ವಾಹನಗಳು ನಿಮಗೆ ತಲುಪುತ್ತವೆ. ಆಗ ನೀವು ಅವಶ್ಯಕತೆ ಇದ್ದರೆ ಖರೀದಿಸಬಹುದು. ಹಾಗಾದರೆ ತಿಳ್ಕೊಳ್ಳೋಣ ಬನ್ನಿ ಈ ಟ್ರ್ಯಾಕ್ಟರ್ ಬಗ್ಗೆ. ಈ ಟ್ರ್ಯಾಕ್ಟರ್ ಹೆಸರು ಬಂದುಬಿಟ್ಟು Arjun Mahindra ತ್ರಿಬಲ್ ಫೈವ್. ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಾಡಲಾಗಿದೆ. ಇದು ಶೋರೂಮ್ಲಿಂತ್ರನೇ ಬಂದಿದೆ ಅಂತ ಹೇಳ್ತಾರೆ. ಬರೀ ಐದು ತಾಸಷ್ಟೇ ರನ್ ಆಗಿದೆ ಅಂತ ಹೇಳಿದ್ದಾರೆ. ಹಾಗೆ ಓನರ್ ಬಂದುಬಿಟ್ಟು ಫಸ್ಟ್ ಓನರ್ ಆಗಿದ್ದಾರೆ. ಬರೀ ಐದು ತಾಸಷ್ಟೇ ರನ್ ಆಗಿದೆ ಇದು. ಎಲ್ಲ ಡಾಕ್ಯುಮೆಂಟ್ಸ್ಗಳು ಕೂಡ ಕ್ಲಿಯರ್ ಆಗಿದ್ದಾವೆ ಅಂತ ಹೇಳಿದ್ದಾರೆ. ಗುಡ್ ಕಂಡೀಷನಲ್ಲಿದೆ ಟ್ರ್ಯಾಕ್ಟರ್, ನೋಡ್ತಿರ್ಬೋದು ನೀವು. ಪವರ್ ಸ್ಟೇರಿಂಗ್ ಹಾಗೆ ಆಯಿಲ್ ಬ್ರೇಕ್, ಆಯಿಲ್ ಕ್ಲಚ್ ಕೂಡ ಇದ್ದಾವೆ. ಗುಡ್ ಕಂಡೀಷನಲ್ಲಿದೆ ಟ್ರ್ಯಾಕ್ಟರ್, ನೋಡ್ತಿರ್ಬೋದು ನೀವು. ವಿಡಿಯೋದಲ್ಲಿ ಫೋಟೋ ಕೂಡ ಕಳಿಸಿದ್ದಾರೆ ಅವರು. ಹಾಗೆ ಈ ಟ್ರ್ಯಾಕ್ಟರ್ ಅಂತೂ ತುಂಬ ಉಪಯೋಗಕ್ಕೆ ಬರುತ್ತೆ. ನೀವು ಎಷ್ಟು ಲೋಡ್ ಹಾಕಿದರೂ ಇದು ತೊಗೊಂಡು ಹೋಗುತ್ತೆ ಅಂತ ಹೇಳ್ಬೋದು. ಹಾಗೆ ಗ್ಯಾರಂಟಿ ಕೂಡ ಇದೆ ಈ ಟ್ರ್ಯಾಕ್ಟರ್ ಬಂದುಬಿಟ್ಟು. ನೋಡ್ತಿರ್ಬೋದು ಎಷ್ಟು ಕಂಡೀಷನಲ್ಲಿದೆ ಅಂತ. ಬರೀ ಇದು ಎಷ್ಟು ಐದು ತಾಸಷ್ಟೇ ಏನೋ ರನ್ ಆಗಿದೆ ಅಂತ ಹೇಳಿದ್ದಾರೆ ಓನರು. ಹಾಗೆ ಇದು ಟೂ ತೌಸಂಡ್ ಟ್ವೆಂಟಿ ಫೋರ್, ಬರೀ ಇದೇ ವರ್ಷದ್ದಾಗಿದೆ. ಹಾಗಾಗಿ ಖರೀದಿಸಬಹುದು ಅಂತ ಹೇಳ್ತೀವಿ. ಹಾಗೆ ಈ ಟ್ರ್ಯಾಕ್ಟರ್ನ ಬೆಲೆ ಬಂದುಬಿಟ್ಟು ಬರೀ ಎಂಟು ಲಕ್ಷದ ಐವತ್ತು ಸಾವಿರ ಅಂತ ಹೇಳಿದ್ದಾರೆ. ಕಂಡೀಷನಲ್ಲಿದೆ, ತಗೊಳ್ಳಿ ಅಂತ ಹೇಳ್ತೀನಿ. ಕಡಿಮೆ ಪ್ರೈಸ್ ಕೂಡ. ಇದು ಜಾಸ್ತಿ ಮೈಲೇಜ್ ಕೊಡುತ್ತೆ. ಹಾಗಾಗಿ ಟೈರ್ ಕೂಡ ನೋಡಬಹುದು, ಏನು ಸವೆತ ಆಗಿಲ್ಲ. ಹಾಗೆ ಯಾವುದೇ ಸ್ಕ್ರ್ಯಾಚಸ್ ಇಲ್ಲ. ಹಾಗೆ ಯಾವುದೇ ಆಕ್ಸಿಡೆಂಟು ತೊಂದರೆಗಳು ಕೂಡ ಆಗಿಲ್ಲ ಈ ಟ್ರ್ಯಾಕ್ಟರ್ಗೆ. ಹಾಗಾಗಿ ಖರೀದಿಸಿ ಅಂತ ಹೇಳ್ತೀವಿ. ಈ ಟ್ರ್ಯಾಕ್ಟರ್ ನೋಡಬಹುದು ನೀವು, ಬಾಗಲಕೋಟೆ ಸೈಡ್ ಆಯಿತು, ಕಬ್ಬು ಬೆಳೆಯಲ್ಲಿ ಈ ಟ್ರ್ಯಾಕ್ಟರನ್ನೇ ಯೂಸ್ ಮಾಡ್ತಾರೆ ಲೋಡ್ ಒಯ್ಯಲಿಕ್ಕೆ. ಹಾಗಾಗಿ ಖರೀದಿಸಿ ಅಂತ ಹೇಳ್ತೀವಿ. ಹಾಗೆ ಯಾರು ವಿಡಿಯೋದಲ್ಲಿ ನೋಡಿದ ತಕ್ಷಣ ಆನ್ಲೈನ್ ಮುಖಾಂತರ ಫೋನ್ಪೇ, ಗೂಗಲ್ ಪೇ ಮಾಡಲಿಕ್ಕೆ ಹೋಗಬೇಡಿ. ನೇರವಾಗಿ ನೋಡಿ, ಟ್ರ್ಯಾಕ್ಟರ್ ಬಗ್ಗೆ ತಿಳ್ಕೊಂಡಿರೋರನ್ನ ಕರ್ಕೊಂಡು ಹೋಗಿ ವಿಚಾರಿಸಿ ಖರೀದಿಸಿ ಅಂತ ಹೇಳ್ತೀನಿ. ಹಾಗೆ ನಿಮ್ಮ ಯಾವುದೇ ಸೆಕೆಂಡ್ ಹ್ಯಾಂಡ್ ವಾಹನಗಳು ಸೇಲ್ ಮಾಡುವುದಿದ್ದರೆ ಮನೆಯಲ್ಲೇ ಕುಳಿತುಕೊಂಡು ಆರಾಮಾಗಿ ನೀವು ಸೇಲ್ ಮಾಡಬಹುದು. ಹೇಗೆಂದರೆ ನೀವು ನಮ್ಮ ವಾಟ್ಸಪ್ಗೆ ನಿಮ್ಮ ವಾಹನಗಳ ಫೋಟೋ ಅಥವಾ ವಿಡಿಯೋಗಳನ್ನು, ಹಾಗೆ ಅದರ ಎಲ್ಲ ಡಾಕ್ಯುಮೆಂಟ್ಸ್ ಬಗ್ಗೆ ಆಯಿತು, ಅದರ ಕ್ವಾಲಿಟಿ ಬಗ್ಗೆ ಆಯಿತು ಶೇರ್ ಮಾಡಿದ್ರಿ ಅಂದರೆ ನಾವು ಒಂದು ವಿಡಿಯೋ ಮಾಡಿ ಯೂಟ್ಯೂಬ್ ಮುಖಾಂತರ ಜನರಿಗೆ ತೋರಿಸ್ತೀವಿ. ಅವಶ್ಯಕತೆ ಇದ್ದವರು ನೋಡಿ ನಿಮ್ಮ ಹತ್ರ ಬಂದು ಖರೀದಿಸ್ತಾರೆ. ಹಾಗಾಗಿ ವಾಹನ ಸೇಲ್ ಮಾಡೋರು ನಮ್ಮ ಚಾನಲ್ ವಾಟ್ಸಪ್ಗೆ ಸೆಂಡ್ ಮಾಡ್ಬೋದು ಅಂತ ಹೇಳ್ತೀವಿ. ಹಾಗೆ ಈ ಟ್ರ್ಯಾಕ್ಟರ್ ಬಗ್ಗೆ ನಿಮಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಕೆಳಗಡೆ ಆ ಓನರ್ ನಂಬರನ್ನು ಹಾಕಿರ್ತೀವಿ, ನೀವು ಅವ್ರಿಗೆ ಕಾಲ್ ಮಾಡಿ ಇನ್ನಷ್ಟು ವಿಚಾರಿಸಿ ಎಲ್ಲದ್ರ ಬಗ್ಗೆ ತಿಳ್ಕೊಂಡು ಖರೀದಿಸಿ ಅಂತ ಹೇಳ್ತೀನಿ. Thank you for watching. Next ವಿಡಿಯೋದಲ್ಲಿ ಸಿಗೋಣ.